Hi guys, welcome back to ನನ್ನ YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಮನೆಯಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ. ಸೊ ಈ ಪ್ರೆಸ್ ಮೀಟಲ್ಲಿ ಮನೆ ಜನ ಎಲ್ಲ ಸೇರ್ಕೊಂಡೋದೆ ಫೈನಲ್ ನಾಲ್ಕು ಕಂಟೆಂಡರ್ಗಳು ಸೇರ್ಕೊಂಡು ರಕ್ಷಿತಾ ಅವರಿಗೆ ಕ್ಲಾಸ್ ತಗೊಂತಿದ್ದಾರೆ. ಅಂದರೆ ಕ್ವಶನ್ಗಳನ್ನ ಕೇಳ್ತಾರೆ. ಏನೇನು ಕ್ವಶನ್ಗಳನ್ನ ಕೇಳ್ತಿದ್ದಾರೆ ಅಂತ ಈ ಪ್ರೋಮೋದಲ್ಲಿ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ.
ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಕ್ಚುಲಿ ಈ ಪ್ರೋಮೋ.
ಹೌದು
ಇದೊಂದು ಸೆಗ್ಮೆಂಟ್ ತುಂಬ ನನಗೆ ಇಷ್ಟ ಆಯಿತು. ಬಟ್ ಇಲ್ಲಿ ಏನಪ್ಪ ಅಂದರೆ ಫೈನಲಿಸ್ಟ್ ಕಂಟೆಂಡರ್ಗಳು ಯಾರಿದ್ದಾರೋ ನಾಲ್ಕು ಜನ, ಅವರು ಈಗ ಪ್ರೆಸ್ ಮೀಟ್ ಅಂದರೆ ಅವರು ಜರ್ನಲಿಸ್ಟ್ ಆಗಿರ್ತಾರೆ.
ಹೌದು,
ಅಲ್ಲಿ ಬಂದು ಕೂತ್ಕೊಳ್ಳೋರು ಅಂತವರು ಎಲ್ಲರೂ ಬಂದು ಅವರವರ ಒಂದು ಹುದ್ದೆ ಪ್ರಶ್ನೆಗಳನ್ನ ಕೇಳ್ಬೋದು.
ಪ್ರಶ್ನೆಗಳನ್ನ ಕೇಳ್ಬೋದು.
ಆ್ಯಂಡ್ ಇದರಲ್ಲಿ ಏನಪ್ಪ ಮೇಯ್ನ್ ಹೈಲೈಟೆಡ್ ಆಗಿ ನಾನು ಮಾತಾಡ್ಬಿಡ್ತೀನಿ, ಅಶ್ವಿನಿ ಮ್ಯಾಮ್ ಅವ್ರದ್ದೇ ಒಂದು ಪಾಯಿಂಟ್ ಬರುತ್ತೆ.
ಎಸ್, ಹೌದು,
ಅಶ್ವಿನಿ ಅವ್ರು ಏನಂತ ಹೇಳ್ತಾರೆ ಅಂತಂದರೆ ರಕ್ಷಿತಾ ಅವ್ರಿಗೆ ನಿಮಗೆ ಬೇರೆಯವ್ರಿಗೆ ಮರ್ಯಾದೆ ಕೂಡ ಗೊತ್ತಿಲ್ವಾ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ.
ಅದೇನೋ ಹೇಳ್ತಾರಲ್ಲ, ಯಾರ ಬಾಯಲ್ಲಿ ಎಂಥ ಮಾತು ಬರ್ತಿದೆ, ಇವ್ರು ಮಾತ್ರ ಬೇರೆಯವ್ರಿಗೆ ಏನೇನೋ ಹೇಳ್ಬೋದು. ಸೊ ಅವ್ರು ಮಾತ್ರ ಬೇರೆಯವ್ರು ಇವ್ರಿಗೆ ರೆಸ್ಪೆಕ್ಟ್ ಕೊಡಬೇಕಂತೆ. ಸೊ ಇದ್ರ ಬಗ್ಗೆ ನಮ್ಗೆ ಗೊತ್ತಾಗ್ತಾರೆ. ಫಸ್ಟ್ ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್, ಏನು ಅನಿಸುತ್ತೆ ಇದ್ರ ಬಗ್ಗೆ ಅಂತ.
ಸೊ ಒಟ್ಟಿನಲ್ಲಿ ರಕ್ಷಿತಾ ಅವ್ರನ್ನ ಪಾಪ ಒಂಥರ ಇನ್ನೋಸೆಂಟ್ ಅಂತ ಅಂದ್ಕೊಂಡು ಟಾರ್ಗೆಟ್ ಮಾಡ್ತಾ ಇರೋದು ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ.
ಹ್ಞೂ
ಆ್ಯಂಡ್ ಎಸ್ಪೆಷಲಿ ಜಾನ್ವಿ ಅವರ ಮುಖದಲ್ಲಿ ಏಕೆ ಅಷ್ಟೊಂದು ಸಂತೋಷ ಕಾಣಿಸುತ್ತೆ ರಕ್ಷಿತಾ ಅವ್ರಿಗೆ ಬೈದ್ರೆ ನಂಗೆ ಒಂದು ಅರ್ಥ ಆಗ್ತಿಲ್ಲ. ಮೇ ಬಿ ಅವರು ರಿಟರ್ನ್ ಬಂದು ಟಕ್ಕರ್ ಕೊಟ್ಟಿದ್ದಕ್ಕೆ ಜಾನ್ವಿ ಅವರು ತುಂಬ ಉರ್ಕೊಂಡಿದ್ದಾರೆ. ಅಂದರೆ ಎಲ್ಲ ಪ್ರೊಫೆಷನ್ಗೂ ಕೂಡ ನೀವು ರೆಸ್ಪೆಕ್ಟ್ ಕೊಡಬೇಕು, ಯಾವುದಕ್ಕೆ ಮೇಲೆ ಕೆಳಗಡೆ ಏನಿಲ್ಲ, ಸೆಲೆಬ್ರಿಟಿ ನಾನ್ ಸೆಲೆಬ್ರಿಟಿ ಆ ಥರ ಇಲ್ಲ ಅಂತ ಮಖಕ್ಕೆ ಹೊಡೆದಂಗೆ ಹೇಳಿದ್ರಲ್ಲ, ಅವತ್ತಿಂದ ಅವರದಲ್ಲಿ ಮನಸ್ಸಲ್ಲಿ ಜಿದ್ದು ಸಾಧಿಸ್ತಾ ಇರೋಕ್ಕೆ ಕಾಣಿಸ್ತಾ ಇದೆ, ನೀಟ್ ಕ್ಲಿಯರ್ ಕಟ್ ಆಗಿದೆ.
ಹ್ಞೂ ಹ್ಞೂ ಎಸ್ ಎಸ್ ಇಲ್ಲಿ ರಾಶಿಕಾ ಅವರು ಫಸ್ಟ್ ಕ್ವಶನ್ ಕೇಳ್ತಾರೆ. ಸೊ ಇನ್ನೋಸೆಂಟಾಗಿ ಯಾಕೆ ಕೂತ್ಕೊಳ್ತಿ ಕೂತ್ಕೊಂಡಿದ್ದೀರಾ ಅಂತ ಕೇಳ್ತಾರೆ.
ಯಾಕೆ ಎಷ್ಟೊಂದು ಇನ್ನೋಸೆಂಟ್ ಆಗಿ?
ನನ್ನ ಫೇಸ್ ಇರೋದು ಹೇಗೆ, ನಾನು ಇನೋ ಇನ್ನೋಸೆಂಟ್ ಅಂತಲೇ ಹೇಳ್ತಾರೆ ಇಲ್ಲಿ.
ಎಸ್, ಅದಕ್ಕೆ ಅವು ಅಶ್ವಿನಿ ಅವರು ಅದಕ್ಕೂ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆ್ಯಂಡ್ ಇನ್ನೊಂದು ಕ್ವಶನ್ ಬರೋದು ಸುಧೀರ್ ಅವ್ರ ಕಡೆಯಿಂದ, ನೀವು ಡೇ ಶಿಫ್ಟ್ ಮಾಡೋದಕ್ಕಿಂತ ನೈಟ್ ಶಿಫ್ಟ್ ಮಾಡಿದ್ದೆ ಜಾಸ್ತಿ, ನೀವೆಲ್ಲಾದರೂ ಒಂದು ಕಡೆ ಝೂ ಹೋಗಿ ಕೆಲಸ ಮಾಡಬೇಕು ಅಂತ ಅದಕ್ಕೆ ಅದು ಬೀಪ್ ಮಾಡಿದ್ದಾರೆ.
ಅದು ಏನೋ ಒಂದು ಕೆಲಸ ಹೇಳಿದ್ದಾರೆ, ಅದನ್ನು ಬೀಪ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು ಇಲ್ಲಿ.
ಎಸ್, ಸೊ ಅದನ್ನು ಹೇಳ್ತಾರೆ. ಇನ್ನೊಂದು ಕಡೆ ಅದೇ ಈ ಕ್ವಶನ್ ರೈಸ್ ಆಗುತ್ತೆ, ನೀವು ಯಾಕೆ ಬೇರೆಯವ್ರಿಗೆ ಯಾರಿಗೂ ರೆಸ್ಪೆಕ್ಟೇ ಕೊಡಲ್ಲ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಆ್ಯಂಡ್ ಇನ್ನೊಂದು ಕ್ವಶನ್ ಬರುತ್ತೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಏನಕ್ಕೆ ಇರಬೇಕು, ಏನು ಅರ್ಹತೆ ಇದೆ ನಿಮಗೆ ಇರೋದಕ್ಕೆ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ, ಪ್ರೂವ್ ಮಾಡಿ ಅಂತ.
ಹ್ಞೂ
ಸಿ, ನಾನು ಫಸ್ಟ್ ಆಫ್ ಆಲ್ ತುಂಬ ಜನ ಅದಕ್ಕೆ ಕ್ವಶನ್ ಕಮೆಂಟ್ ಸೆಕ್ಷನ್ ನಾನು ನೋಡ್ತಾ ಇದ್ದೆ, ಏನಂತಂದರೆ ನೀವು ಅಶ್ವಿನಿ ಅವ್ರಿಗೆ ರಕ್ಷಿತಾ ಅವ್ರಿಗೆ ಆ ಥರ ಈ ಅರ್ಹತೆಯ ಬಗ್ಗೆ ಕೇಳೋದಕ್ಕೆ ನಿಮಗೆ ಆ ಅರ್ಹತೆನೇ ಇಲ್ಲ ಅಂತ ತುಂಬ ಜನ ಬೈದಿರೋದು ಕೂಡ ಉಂಟು ಕಮೆಂಟ್ ಸೆಕ್ಷನ್ ನಾನು ಆಲ್ರೆಡಿ ನೋಡ್ತಾ ಇದ್ದೆ.
ಹ್ಞೂ ಹೌದು.
ಸೊ ಒಟ್ಟಿನಲ್ಲಿ ಅಶ್ವಿನಿ ಅವರು ತುಂಬ ಬೇಗವಾಗಿ ಹೇಟಿಗೆ ಒಳಗಾಗ್ತದ್ರೆ ಅಂತ ಅನ್ನಿಸ್ತದೆ. ಆ್ಯಂಡ್ ತುಂಬ ಜನ ಕಮೆಂಟ್ ಆಗ್ತಿದೆ ಏನಂತಂದರೆ, ಅವ್ರು ಆ್ಯಕ್ಚುಲಿ ಇಂಗ್ಲೀಷ್ ಮೀಡಿಯಮ್ ಅಂತೆ, ಕನ್ನಡ ಪರ ಹೋರಾಟಗಾರ ಹೆಂಗಾಗ್ತಾರೆ, ಆ್ಯಂಡ್ ಅವ್ರಿಗೆ ಕನ್ನಡ ಬರೆಯೋಕ್ಕೆ ಗೊತ್ತಿಲ್ಲ, ಕಿಚ್ಚ ಅಂತಲೇ ಬರೆಯೋಕ್ಕೆ ಬಂದಿಲ್ಲ ಅಂತ ಅವ್ರಿಗೆ ಅಂತ ಒಂದಷ್ಟು ರೂಮರ್ಸ್ಗಳು ಬರ್ತಾ ಇದೆ.
ಹ್ಞೂ ಹ್ಞೂ ಹೌದು. ಬಟ್ ಅಂದರೆ ನಮ್ಗೆ ಗೊತ್ತಿಲ್ಲ, ಅದು ಕನ್ನಡ ಬಿಗ್ ಬಾಸ್ ಮನೇಲಿ ಕನ್ನಡ ಮಾತಾಡ್ತಾ ಇದ್ದಾರಾ, ಸೊ ಅದು ಅದು ಇಂಪಾರ್ಟೆಂಟ್ ಅಷ್ಟೇ.
ಅದು ನಂಗೆ ಗೊತ್ತಿಲ್ಲ, ಅದು ನನಗೆ ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಮಗೆ ಹೊರಗಡೆ ಏನು ಕತೆನ, ನಮ್ಗೆ ಹೊರಗಡೆ ಮ್ಯಾಟ್ರೇ ಬೇಡ ಇಲ್ಲಿ.
ಸಿ ಸಿ ಗೈಸ್, ಅದು ಸಿಲ್ಲಿ ಆಗುತ್ತೆ. ಏನು ಗೊತ್ತಾ, ಆ್ಯಕ್ಚುಲಿ ಹೌದು, ಕನ್ನಡ ಪರ ಹೋರಾಟಗಾರರು not that Kannada ಬರಿಬೇಕು ಇಲ್ಲ ಅದೇ ಅಂತಲ್ಲ, ಒಬ್ಬರ ಯಾರಿಗೊಬ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಅಂತ ಅಂದಾಗ ಅದಕ್ಕೆ ನಾವೊಂದು ಅಪ್ರಿಷಿಯೇಟ್ ಮಾಡಬೇಕು.
ಹೌದು. ಹ್ಞೂ ನಿಂತ್ಕೊಳ್ತಾರಲ್ಲ, ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು.
ಯಾರಾದರೂ ಸರಿನೇ, ಇವನ್ ನಾನ್ ಕನ್ನಡಿಗರ್ಸ್ ಕೂಡ ಬಂದ್ಬಿಟ್ಟು ಒಂದು ಕನ್ನಡ ಕಾಸ್ಗೋಸ್ಕರ ನಿಂತ್ಕೊಳ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹೌದು.
ಸೊ ನನ್ನ ಪ್ರಕಾರ ಅದನ್ನ ಅದು ಆಚೆ ಕಡೆ ಇಟ್ಕೊಳ್ಳೋಣ, ಬಿಗ್ ಬಾಸ್ ಮನೆ ಒಳಗಡೆ ಸದ್ಯಕ್ಕೆ ಏನು ನಡೀತದೆ ಅದನ್ನ ಮಾತ್ರ ಗಮನ ಕೊಡೋಣ.
ಎಸ್, ಇಲ್ಲಿ ಆ್ಯಕ್ಚುಲಿ ಮನೆ ಜನ ಎಲ್ಲ ಬರ್ತಾರೆ, ಈ ಕಡೆ ಕಾವ್ಯ ಅವರು ಬರ್ತಾರೆ ಆ್ಯಂಡ್ ಧ್ರುವಂತ್ ಅವ್ರು ಬರ್ತಾರೆ ಆ್ಯಂಡ್ ನಮ್ಮ ಗಿಲ್ಲಿ ನಟ ಅವರು ಕೂಡ ಬರ್ತಾರೆ.
ಆ್ಯಂಡ್ ಎಸ್,
ಬಟ್ ಅವ್ರು ಬಂದು ಕೂತ್ಕೊಳ್ಳೋದು ಮಾತ್ರ ತೋರಿಸ್ತಾ ಇದ್ದಾರೆ. ಬಟ್ ಅವ್ರಿಗೇನು ಕ್ವಶನ್ಗಳು ಕ್ಲಿಪ್ಪಿಂಗ್ ಹಾಕಿಲ್ಲ.
ಕ್ಲಿಪ್ಪಿಂಗ್ಸ್ ಹಾಕಿಲ್ಲ.
ಬಟ್ ಇಲ್ಲಿ ಮೇನ್ ಮ್ಯಾಟ್ರು ರಕ್ಷಿತಾ ಅವ್ರಿಗೆ ಹಾಕೊಂಡು ಈ ನಾಲ್ಕು ಜನ ನಾಲ್ಕು ಜನ ಅಂದರೆ ಮಾಡೋರು ಏನು ಕ್ವಶನ್ ಕೇಳಿಲ್ಲ, ಮೂರು ಜನ ಮಾತ್ರ ಕ್ವಶನ್ ಮೇಲೆ ಕ್ವಶನ್ ಹಾಕ್ತಾ ಇದ್ದಾರೆ ಇಲ್ಲಿ.
ಅದೇ ರಾಶಿಕಾ ಅವರು ಯಾಕೆ ಇಷ್ಟೊಂದು ಇನ್ನೋಸೆಂಟ್ ಆಗಿ ಫೇಸ್ ಮಾಡ್ಕೊಂಡು ಕೂತ್ಕೊಳ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ
ಸೊ ಇನ್ನೋಸೆಂಟ್ ಫೇಸು ನನ್ನ ಪ್ರಕಾರ ಆ ಹುಡುಗಿ ಇರೋದೇ ಆ ಥರ. ಆ ಹುಡುಗಿ ಕನ್ನಡ ಮಾತಾಡಬೇಕಾದ್ರೆ ಆ ಒಂದು ಫೇಸದು ಎಲ್ಲರಿಗೂ ಎಕ್ಸ್ಪ್ರೆಷನ್ ಕೂಡ, ಯಾಕಂದರೆ ಸಿ ನಿಮ್ಗೆ ಒಂದು ಅರ್ಥ ಆಗ್ತದೆ ಅವ್ರಿಗೆ ಸುಳ್ಳು ಹೇಳ್ತಾರೆ ಇಲ್ವಾ ಅಂತ ಹೇಳೋದಕ್ಕೆ ಇಷ್ಟೇ ಲಾಜಿಕ್ಕು.
ಹೌದು. ಹ್ಞೂ
ಅವರು ಭಾಷೆ ಮಾತಾಡಬೇಕಾದ್ರೆ ಅವರ ಒಂದು ಎಕ್ಸ್ಪ್ರೆಷನ್ ಇದೆ ಗೊತ್ತಾ, ಕನ್ವೆ ಕೆಲವೊಂದು ಬಾರಿ ಬಾಯಲ್ಲಿ ಹೇಳೋಕ್ಕೆ ಕನ್ವೆ ಮಾಡೋಕ್ಕಾಗದೇ ಇರೋದನ್ನ ಎಕ್ಸ್ಪ್ರೆಷನಲ್ಲಿ, ಹೌದು, ಆವಾಗ ನಾವು ಅರ್ಥ ಮಾಡ್ಕೊಳ್ಬೇಕು ಆಕೆ ಸುಳ್ಳು ಹೇಳ್ತಾರೆ ನಿಜ ಹೇಳ್ತಾರೆ.
ಕೈಯಲ್ಲಿ ಬಾಯಲ್ಲಿ ಅದೇ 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 ಅಂತ ಅಂತಾರಲ್ಲ, ಅದು ನಾವು ಅರ್ಥ ಮಾಡ್ಕೋಬೇಕಲ್ಲಿ. ಹ್ಞೂ
ಅಂದರೆ ಕೆಲವ್ರು ನಾಟಕ ಆಡ್ತಾರೆ ಹೆಂಗೆ ಗೊತ್ತಾ, ಹೇಳಕ್ ಬರ್ತಾರೆ ಸುಮ್ಮನೆ ನಿಂತ್ಕೊಳ್ಳೋದು, ಆ ಥರ ಡೌ ಮಾಡ್ತಾ ಇರ್ತಾರೆ.
ಈ ಥರ ಕ್ಯಾಂಡಿಡೇಟ್ಸು ಬಿಗ್ ಬಾಸ್ ಮನೇಲಿ ಪ್ರತಿ ಸೀಸನಲ್ಲೂ ಒಬ್ಬೊಬ್ರು ಇರ್ತಾರಪ್ಪ. ಸೊ ಲಾ ನಿವೇದಿತಾ ಗೌರು, ಮೈಕಲ್ ಅವರು ಇದ್ರು, ನಿವೇದಿತಾ ಗೌಡ ಅವರು, ಹನುಮಂತಗೂ ಅಷ್ಟೇ ಅಷ್ಟಾಗಿ ಮಾತಾಡಕ್ಕೆ ಬರ್ತಿರ್ಲಿಲ್ಲ.
ಹೌದು, ಮೈಕಲ್ ಅವರು, ಆಮೇಲೆ ನಿವೇದಿತಾ ಅವರಾಗಿರ್ಬೋದು. ಇಲ್ಲ, ನಿವೇದಿತಾ ಅವ್ರು ಕನ್ನಡದವರು, ಬಟ್ ಅವ್ರು ಬೆಳೆದು ಬಂದಿಂದ ಒಂಥರ ಡಿಫ್ರೆಂಟಾಗಿ ಮಾತಾಡ್ತಾ ಇದ್ರು.
ಹ್ಞೂ ಹೌದು.
ಅವರು ಆ್ಯಕ್ಚುಲಿ ಅವ್ರಿಗೆ ಚೆನ್ನಾಗಿ ಗೊತ್ತು. ಆ್ಯಕ್ಚುಲಿ ನಿವೇದಿತಾ ಡೌ ಮಾಡ್ತಾರೆ, ನಾನು ಬೇಕಾದ್ರೆ ಬರ್ಕೊಡ್ತೀನಿ, ಯಾಕಂದರೆ ಅವ್ರು ಕನ್ನಡ ಚೆನ್ನಾಗಿ ಗೊತ್ತು, ಬಟ್ ಸ್ಟಿಲ್ ಅವರ ಹೇಳೋ ವೇ ಬೇರೆ ಇತ್ತು.
ಬಟ್ ಅವ್ರು ಹೇಳೋ ವೇ ಬೇರೆ ಅವರು.
ಮೈಕಲ್ ಅವ್ರು ನಿಮ್ಗೆ ಗೊತ್ತಿದೆ, ಇಶಾನಿ ಇಶಾನಿನೂ ನೆನ್ಪಿಟ್ಕೊಳ್ಬೇಕು.
ಹ್ಞೂ ಹ್ಞೂ
ಅವರು ಕೂಡ ಆ್ಯಕ್ಚುಲಿ ಅವ್ರು ಕನ್ನಡ ಅಂದರೆ ಅಷ್ಟಕ್ಕಷ್ಟೇ ಗೊತ್ತಿದ್ದಿದ್ದು, ಬಟ್ ಟ್ರೈ ಮಾಡೋಕ್ಕೆ ಮಾಡಿದ್ರು.
ಹೌದು. ಲಾಸ್ಟ್ ಸೀಸನ್ ಹನುಮಂತು ಮಾತಾಡ್ತಿದ್ರು, ಬಟ್ ಅಂದರೆ ಓಪನ್ ಅಪ್ ಆಗಿ ಮಾತಾಡ್ತಿರ್ಲಿಲ್ಲ.
ಹೌದು, ಓಪನ್ ಅಪ್ ಆಗಿ ಮಾತಾಡ್ತಿಲ್ಲ. ಸಿ it's all ಅವರವರ ಒಂದು ಬೆಳೆದಂಥ ಪ್ರಾಂತ್ಯದಲ್ಲಿ ಅವರ ಏನು ಭಾಷೆ ಕಲ್ತ್ಕೊಂಡಿರ್ತಾರೆ.
ಹ್ಞೂ
ಈಗ ನಮ್ಮ ಮಂಡ್ಯ ಕಡೆ ಹೋದ್ರೆ ನಮ್ಮ ಮಂಡ್ಯ ಭಾಷೆನೇ ನಿಮಗೆ ರಗಡ ಅಂತ ಅನ್ಸುತ್ತೆ, ಉತ್ತರ ಕರ್ನಾಟಕ ಹೋದ್ರೆ ಡಬಲ್ ರಗಡ ಅಂತ ಅನ್ಸುತ್ತೆ.
ಹೌದು, ಅವ್ರದ್ದು ಇನ್ನೂ ರಗಡ.
ಆದರೆ ಮಂಗಳೂರವ್ರು ಒಂಥರ ಡಿಫ್ರೆಂಟ್ ಆಗಿರ್ತಾರೆ, ಕರಾವಳಿಯವ್ರದ್ದು ಒಂದು ಭಾಗ, ಅವ್ರದ್ದೆಲ್ಲ ಅವ್ರವ್ರದ್ದೇ ಆದ ಒಂದು ಭಾಗದಲ್ಲಿ ಬೆಳೆದಂಥ ಭಾಷೆಯಲ್ಲಿ ಅವ್ರು ಕಲ್ತಂಥ ಕನ್ನಡವನ್ನು ಮಾತಾಡೋಕೆ ಟ್ರೈ ಮಾಡ್ತಾರೆ.
ಹ್ಞೂ ಬಟ್ ಈ ಹುಡುಗಿ ಕ ಪಾಪ ಎಲ್ಲ ಮಹಾರಾಷ್ಟ್ರದಲ್ಲಿ ಓದ್ಕೊಂಡು, ಉಡುಪಿ ಮಹಾರಾಷ್ಟ್ರ ಎರಡು ಕಡೆಯಿಂದ ಸ್ಪ್ಲಿಟ್ ಆಗಿರೋದ್ರಿಂದ ಸೊ ಅಷ್ಟು ಇಷ್ಟು ಕನ್ನಡ ಮಾತಾಡ್ತಾ ಇದೆಯಲ್ಲ, ಸೊ ಅದಕ್ಕೆ ಖುಷಿ ಪಡಬೇಕು.
ನಾವು ಖುಷಿ ಪಡಬೇಕು.
ಸೊ ಪ್ಯೂರಾಗಿ ಕನ್ನಡ ಮಾತಾಡಬೇಕು ಅಂತಂದರೆ ಮೇ ಬಿ ಆ ಹುಡುಗಿ ಇಲ್ಲೇ ಇನ್ನೂ ಉಳು ಅಂದರೆ ಎಲ್ಲಿ ಉಡುಪಿಲಿದ್ರೆ ಸ್ಟೇ ಆಗಬೇಕು ಅಷ್ಟೇನೆ.
ಸೊ ಸ್ಟೇ ಆಗ್ಬೇಕಷ್ಟೇ, ಬ್ಯಾಂಗ್ಳೂರಲ್ಲೋ ಇಲ್ಲ ಬ್ಯಾಂಗ್ಳೂರಲ್ಲೋ ಉಡುಪಿಯಲ್ಲೋ ಸ್ಟೇ ಆಗಬೇಕಾಗತ್ತೆ.
ಇನ್ನೊಂದು ಮೂರು ಇನ್ನೊಂದು ಎರಡು ಮೂರು ವರ್ಷ ಅನ್ನೋದು ಬೇಕೇ ಬೇಕು ಇಲ್ಲಿ.
ಎಸ್, ಸೊ ಒಟ್ಟಾರೆ ಗೈಸ್ ಬಿಗ್ ಬಾಸ್ ಈಗ ಸದ್ಯಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಪಡ್ಕೊಳ್ತಾ ಇದೆ ಅಂತ ಅನ್ನಿಸ್ತದೆ.
ಹ್ಞೂ
ಪರ್ಟಿಕ್ಯುಲರ್ಲಿ ಈ ಸುದೀಪ್ ಸರ್ ಬಂದ್ಬಿಟ್ಟು ಇವಾಗ ಈ ವಾರದಲ್ಲಿ ಬೈದ್ರೆ ನಮಗೊಂಥರ ಹಾಲು ಕುಡಿದ್ರೆ ಸಂತೋಷ ಆಗುತ್ತೆ, ಅವ್ರಿಗೂ ಸ್ವಲ್ಪ ಬಿಸಿ ಮುಟ್ಸ್ಬೇಕು.
ಇಲ್ಲ, ಹಾಲು ಕೊಡ್ದತ್ತು ಸಂತೋಷಕ್ಕಿಂತ ರಕ್ಷಿತಾ ಹುಡುಗಿಗೆ ನ್ಯಾಯ ಸಿಗಬೇಕು ಇಲ್ಲಿ.
ಹೌದು,
ಸೊ ನಾವು ಇಲ್ಲಿ end of the day so ನಮ್ಗೆ ಅವ್ರು ಬೈಬೇಕು ಅಂತ ಏನಿಲ್ಲ, ಬಟ್ ಅವ್ರು ಮಾಡ್ತಾರೋ ಅನ್ಯಾಯ ಹಂಗಿದೆ. ಎಲ್ಲರೂ ಸೇರ್ಕೊಂಡು ರಕ್ಷಿತನ ಮೇಲೆ ಮಾಡ್ತಾರೋ ಅನ್ಯಾಯ ಅದು. ಸೊ ಇಲ್ಲಿ ಪಾಪ ರೆಸ್ಪೆಕ್ಟ್ ಬೇರೆಯವರಿಂದ ಕೇಳ್ತಾರೆ, ಅವರು ರೆಸ್ಪೆಕ್ಟ್ ಕೊಡಬೇಕಲ್ವ ಇಲ್ಲಿ.
ಆ ಹುಡುಗಿನ ಬಿಟ್ಬಿಟ್ಟು, ಹೌದು ಹೌದು, ಆ ಹುಡುಗಿನ ಒಂದು ಬಿಟ್ಬಿಟ್ಟು ಅಲ್ಲ, ನಾನು ಹೇಳ್ತಾ ಇರೋದು ಸಿ ಅವ್ರದ್ದು ತಪ್ಪಿದ್ದಾಗ ಇವ್ರು ರೋಸ್ಟ್ ಮಾಡಲಿ, ಅವರು ಏನೋ ಅಂತ ಇದಾರೆ ಅಂದ್ರೆ ಇವ್ರು ರೋಸ್ಟ್ ಮಾಡಲಿ, ಬಟ್ ಇವರೇ ಕೆಣಿಕಂಡು ಕೆಣಿಕಂಡು ಹೋಗ್ತಾ ಇದಾರಲ್ಲ, ಸಿ ಯಾಕಪ್ಪ ಬೇಕಾಗಿತ್ತು ಆ ಹುಡುಗಿಗೆ ಒಂಥರ ಮೆಂಟಲಿ ಸ್ಟೆಬಿಲಿಟಿ ಅನ್ನೋ ಥರ ಅನ್ನೋ ಥರ ಇತ್ತು, ಬೇಡವಾಗಿತ್ತು.
ಹ್ಞೂ ಹೌದು. ಹ್ಞೂ ಹಾಂ, ದೆವ್ವದ್ದು ಅವೆಲ್ಲ ಬೇಡವಾಗಿತ್ತು.
ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಇದ್ದಿದ್ರೆ ಬೇರೆ ಏನಾರ ಮಜಾ ಮಾಡ್ಕೊಂಡು, ಇಲ್ಲಾಂದ್ರೆ ಆ ಹುಡುಗಿನ ಹೇಳಿದ್ಮೇಲೆ ಕರೆದ್ಬಿಟ್ಟು ನಾನೇ ಮಾಡಿದೆ ಸಾರಿ ಕಣಮ್ಮ ಅಂತಂದಿದ್ರೆ ಅವ್ರ ಮನ್ಸು ಗೆಲ್ತಿದ್ರು ಗುರು.
ಹ್ಞೂ ಹ್ಞೂ
ನಮ್ ನನಗೂ ಖುಷಿ ಆಗ್ತಿದೆ, ಬಿಡಪ್ಪ ಈ ಥರ ಹೇಳಿದ್ರಲ್ಲ ಅಂತ. ಬಟ್ ಎಲ್ಲೂ ಕೂಡ ಹೇಳ್ತಾರೆ, ಜಾನ್ವಿ ಅವರು ತುಂಬ ಹುರ್ಕೊಳ್ತಾ ಇದ್ದಾರೆ, ಅಶ್ವಿನಿ ಮ್ಯಾಮ್ ಅವ್ರು ಅವ್ರ ಬಗ್ಗೆ ಏನೋ ಪರ್ಟಿಕ್ಯುಲರ್ ನೋಡಿ ನಿಮ್ಗೆ ಎಕ್ಸ್ಪ್ರೆಷನ್ ನಾನು ಇಲ್ಲೇ ಹೇಳ್ತೀನಿ ನೋಡಿ, ಅವರು ಚೆನ್ನಾಗಿ ಹೊಗಳ್ತಾ ಇದ್ರೆ ತುಂಬ ಖುಷಿಯಲ್ಲಿರ್ತಾರೆ.
ಹೌದು. ಹಾಂ,
ಏನಾದರೂ ಒಂದು ಸ್ವಲ್ಪ ಅವ್ರು ವಿರುದ್ಧ ಮಾತಾಡ್ಬಿಟ್ರೆ ಮಕಾನೇ ಒಂಥರ ಗಂಟಿಕೊಂಡು ಫುಲ್ಲು ಮಾತಾಡ್ಬಿಡ್ತಾರೆ. ಸೊ ಅದರೆಲ್ಲ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ತುಂಬ ಜಲಸ್ ಇದೆ ಅಂತ ಮನಸ್ಸಲ್ಲಿ. ನನ್ನ ಪ್ರಕಾರ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲ ಇರಬೇಕು, ಬಟ್ ಈ ಒಂದು ಕ್ಯಾಟಗರಿ ಅದು ಇದೊಂದು ಏನಂತಾರೆ ಕ್ಯಾರೆಕ್ಟರ್ ಅದು ಬೇಡ ಅಂತ ಅನ್ನಿಸ್ತಾ ಇದೆ.
ಎಸ್ ಎಸ್
ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ರಕ್ಷಿತಾ ಅವ್ರಿಗೆ ಈ ವಾರದಲ್ಲಿ ಸುದೀಪ್ ಸರ್ ಕಡೆಯಿಂದ ನ್ಯಾಯ ಸಿಗ್ಬೋದಾ ಇಲ್ಲದೆ ಹೋಗ್ಬೋದಾ? ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಏನೋ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.